ಡಾಕ್ಟರ್ ನೀವೇನಾ? ಬೇರೆ ಡಾಕ್ಟರ್.
ಹಾಂ, ಬರ್ರಿ.
ಇದು ನನಗೆ 3 ದಿನದಿಂದ ಫುಲ್ಲು ಏನಂತಾರೆ, ಕಫ, ಆಮೇಲೆ ರನ್ನಿಂಗ್ ನೋಸು, ಬಾಡಿ ಪೇನ್ ಆಗ್ತಾಯಿದೆ.
ಹಲೋ, ಹ್ಞೂ ರೀ.
ಕಫ ತುಂಬ ಇದೆ.
ಯಾವುದು?
ಒಂದು 3-4 ದಿನದಿಂದ ಇಲ್ಲಿದೆ. ರನ್ನಿಂಗ್ ನೋಸು ನಿನ್ನೆಯಿಂದ ಆಗ್ತಾಯಿದೆ. ಬಾಡಿ ಪೇನ್ ರಾತ್ರಿ ಎಲ್ಲ ತುಂಬ, ಮತ್ತು ಸೊಂಟ ತುಂಬ ಪೇನ್ ಇದೆ.
ಮಾತ್ರೆ ಯಾವಾಗ ತೊಗೊಂಡ್ರಿ ಸರ್?
ಮಾತ್ರೆ ತಗೊಂಡು ಬಾಡಿ ಪೇನ್ ಇದೆ, ತಲೆನೋವು ಸ್ವಲ್ಪ.
ಶೀತದ್ದು ರಾತ್ರಿ ತೊಗೋಬೇಕ್ರಿ, ಬೆಳಗ್ಗೆ ತೊಗೋಬೇಕು.
ಹಾಂ.
ಶೀತದ ಮಾತ್ರೆ ಕೊಡ್ತೀನಿ.
ಹಾಂ.
ರಾತ್ರಿ ತೊಗೊಳ್ರಿ, ಬೆಳಗ್ಗೆ ತೊಗೊಬೇಡ್ರಿ.
ಹೌದಾ? ಹಾಂ.
ಈ ಥರ ಬರೀ ರಾತ್ರಿ ಕೊಡ್ತೀನಿ.
ಕಾಫ್ ಸಿರಪ್ ಏನಾದರೂ?
ಇದು ಬರೀ ರಾತ್ರಿ ಅಷ್ಟೇ ತೊಗೊಳ್ರಿ.
ಏನಿದು?
ಲಿವೋಸೆಟ್ರಿಜಿನ್ ಅಂತ. ರಾತ್ರಿ ಅಷ್ಟೇ ತೊಗೊಳ್ರಿ.
ಇದು?
ಅದು ಇದು ಪ್ಯಾರಾಸೆಟಮಾಲು ಮತ್ತು ಕೆಮ್ಮಿನ ಇಂಜೆಕ್ಷನ್.
ಕೆಮ್ಮು ಕಮ್ಮಿ ಆಗುತ್ತೆ ಇದರಲ್ಲಿ?
ಇಲ್ಲ, ಅದು ಕೆಮ್ಮು ಎಲ್ಲ ಕೊಡ್ತೀನಿ ಮಾತ್ರೆ. ಇದರಲ್ಲೇ ಇದೆಯಲ್ಲ, ಇದರಲ್ಲೇ ಕಡಿಮೆ ಆಗುತ್ತೆ.
ಏನದು?
ಇದು ಪ್ಯಾರಾಸೆಟಮಾಲು, ಫಿನೈಲೆಫ್ರಿನು, ಕೆಮ್ಮು, ರನ್ನಿಂಗ್ ಎಲ್ಲ ಕಡಿಮೆ.
Okay okay.
ನೀವು ಬರೀ ರಾತ್ರಿ ತೊಗೊಳ್ಳಿ ಸರ್.
ಎಷ್ಟಾಯಿತು?
20 ಕೊಡಿ ಸರ್.
ಎಷ್ಟು?
20.
20. ಪ್ರಿಸ್ಕ್ರಿಪ್ಷನ್ ಇರಲ್ವಾ? ಹಾಂ, ಪ್ರಿಸ್ಕ್ರಿಪ್ಷನ್.
ಎಷ್ಟು?
ಪ್ರಿಸ್ಕ್ರಿಪ್ಷನ್ ಇದು ಕಮ್ಮಿ ಆಗಲಿಲ್ಲ ಅಂದರೆ?
ಕಮ್ಮಿ ಸರ್, ನಿಮಗೆ ಸ್ವಲ್ಪ ಶೀತ ಅಲರ್ಜಿ ಆಗಿದೆ.
ಹ್ಞೂ.
ಶೀತ ಅಲರ್ಜಿ ಆಗಿದೆ.
ಪ್ರಿಸ್ಕ್ರಿಪ್ಷನ್ ಕೊಡಲ್ಲ.
ಪ್ರಿಸ್ಕ್ರಿಪ್ಷನ್.
ಹ್ಞೂ.
ಪ್ರಿಸ್ಕ್ರಿಪ್ಷನ್ ಕೊಟ್ಟು.
ಎಲ್ಲಿ ಓದಿದ್ದ ಡಾಕ್ಟರ್ ನೀನು? ಎಲ್ಲಯ್ಯ, ಎಲ್ಲಿ ಓದಿರೋದು ಡಾಕ್ಟ್ರು? ಡಾಕ್ಟರ್ ನೀನು? ಪ್ರಿಸ್ಕ್ರಿಪ್ಷನ್ ಕೇಳಿದ್ರೆ ಪ್ರಿಸ್ಕ್ರಿಪ್ಷನ್ ಇಲ್ಲ ಅಂತೀಯ. ಏನೋ, ಹೆಂಗ್ ನಡೆಸ್ತಿದ್ಯಾ ಕ್ಲಿನಿಕ್ನ? ಲೈಸೆನ್ಸ್ ಇಲ್ಲ ನಿಂದು. ಎಲ್ಲಿ ಓದಿರೋದು? ಯಾವ ಮೆಡಿಕಲ್ ಕಾಲೇಜು?
ಮೆಡಿಕಲ್ ಕಾಲೇಜು.
ಮತ್ತೆ?
ಫಾರ್ಮಸಿಸ್ಟು.
ಫಾರ್ಮಸಿಸ್ಟು. ನಿಂಗೆ ಇದ್ ಮಾಡಕ್ ಯಾರು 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 ಪರ್ಮಿಷನ್ ಕೊಟ್ಟಿರೋದು ಡಾಕ್ಟರ್ ಶಾಪ್ ಓಪನ್ ಮಾಡಿದ್ದಕ್ಕೆ? ರೆಡ್ ಹ್ಯಾಂಡ್ ಆಗಿ ವಿಡಿಯೋ ಸಮೇತ ಹಿಡ್ದಿದ್ದೀನಿ. ಏನಿನ್ ಹೆಸರು?
ಶ್ರೀನಿವಾಸ.
ಎಷ್ಟು ವರ್ಷದಿಂದ ನಡೆಸ್ತಿದ್ಯಾ?
ನಾವು ಒಂದು 15 ವರ್ಷ.
ಹಾ, 15 ವರ್ಷದಿಂದ ಎಷ್ಟು ಜನಕ್ಕೆ ಕೊಂದಿದ್ಯಾ?
ಇಲ್ಲ ಸರ್, ಯಾರು ಇದು ಮಾಡಿ.
ಏನ್ ಇದ್ ಮಾಡಿಲ್ಲ? ಮಾಡ್ತೀನಿ ನಿಮ್ಗೆ. ಊರ ಹೆಸರು ಲಿಂಗಾಪುರ ಅಲ್ಲ ಇದು?
ಲಿಂಗಾಪುರ ಸರ್, ಲಿಂಗಾಪುರ.
ಮುತ್ತರ ಇವರೇ, ಸುನಿಲ್ ಅವರೇ, ಇಲ್ಲಿ ಇನ್ನೊಬ್ಬ ಫೇಕ್ ಡಾಕ್ಟರ್ ಸಿಕ್ಕಿದ್ದಾನೆ ಇಲ್ಲಿ ಲಿಂಗಾಪುರ ಊರಲ್ಲಿ. ಇನ್ನು ಕಳಿಸಿ ಇಲ್ಲಿ ನನ್ನ.
ಚಾರ್ಜ್ ಅಲ್ಲ.
ಅಲ್ಲಿ ಮುಗಿಸ್ಕೊಂಡಾಗ ಇಲ್ಲೇ ಬರಕ್ಕೆ ಹೇಳಿ ಲಿಂಗಾಪುರ. THO ಜೊತೆ, ನಾನು THO ಜೊತೆ ಮಾತಾಡ್ತೇನೆ.
ಗ್ರಾಮ ಪಂಚಾಯತ್ ಎದುರುಗಡೆ.
S.
Sir, ಹಾಂ ಸರ್.
ಎಲ್ಲಿ ಬಿಸಿ ಸರ್ಟಿಫಿಕೇಟ್ ಎಲ್ಲಿದೆ? ಎಲ್ಲಿಂದ ತಗೊಂಬಂದಿಲ್ಲ? ಎಲ್ಲಿಂದ ತಗೊಂಬಂದಿಲ್ಲ? ಎಲ್ಲಿಂದ ತಗೊಂಬಂದಿಲ್ಲ? ಎಲ್ಲಿಂದ ತಗೊಂಬಂದಿಲ್ಲ? ಇಲ್ಲಿ ಬನ್ನಿ. ಹಾಂ, ಹುಣಸ್ಕಟ್ಟಾಗೆ ಕಳಿಸ್ಕೊಡಿ ಇಲ್ಲಿ.
ಕ್ಯಾಸಿನ ಕೆರೆ, ಕ್ಯಾಸಿನ ಕೆರೆ.
ಕ್ಯಾಸಿನ ಕೆರೆ, ಕ್ಯಾಸಿನ ಕೆರೆ. ಹಲೋ, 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 ನಮಸ್ತೆ. ನಿಮ್ಮ ಸರ್ಟಿಫಿಕೇಟ್ ಅಲ್ಲಯ್ಯ, ಎಲ್ಲಿಂದ ತಂದದ್ದು? ಯಾವ ಇಯರ್ ಓದಿದ್ ನೀನು? ಯಾವ ಕಾಲೇಜು ಹೇಳು, ಕಳಿಸ್ತೇನೆ.
BMS sir.
ಹಾ?
BMS.
BMS. ಅದೇ ಯಾವ ಕಾಲೇಜಲ್ಲಿ ಓದಿರೋದು?
BMS.
ಯಾವುದು ಯಾವ ಕಾಲೇಜಲ್ಲಿ ಓದಿರೋದು? ಗದಗಲ್ಲಿ ಯಾವುದು ಯೂನಿವರ್ಸಿಟಿ, ಯಾವುದು ಕಾಲೇಜ್ ಯಾವುದು? ಕಲಿಸ್ತೀನಿ. ಹಾ.
ಕೊಡು ನೋಡೋಣ. ಇವ್ರಿಗೆ CPI.
CPI. CPI.
ಮತ್ತೆ
ಸರ್, ಬೇಡ ಅಂದ್ರೆ ಬಿಟ್ಬಿಡ್ತೀವಿ ಸರ್.
ಏನ್ ಬೇಡ ಅಂದ್ರೆ ಬಿಟ್ಬಿಡ್ತೀಯ? ಎಷ್ಟು ದಿನ ನಡ್ಸಿರೋದು? ಜನರ ಜೀವ ಜೊತೆ ಆಟ ಆಡ್ತೀಯ? ಇಟ್ಕೊಳಪ್ಪ ಇದು.
ಸತ್ಯ ಅಣ್ಣ.
ಹಾ,
ಸರಿ.
ಇಲ್ಲ ಸರ್.
ಜನರ ಜೀವ ಜೊತೆ ಆಟ ಆಡ್ತೀಯನಯ್ಯ?
ಸರಿ ಸರ್.
ಎಲ್ಲಿ ನಿನ್ ಮನೆ? ಮನೆ ಎಲ್ಲಿ ನಿಂದು? ಎಲ್ಲ ಇದೆ ನಿಂದು ಸರ್ಟಿಫಿಕೇಟು? ಹಾ,
ಕೊಡ್ತೀವಿ.
ಕೊಡು. ಏನಿದು?
ಇಲ್ಲ.
ಎಲ್ಲಿ ಹೋಗ್ತಿದ್ಯಾ?
ಎಲ್ಲೂ ಹಂಗಿಲ್ಲ, ಹೇಳ್ತೀನಿ
ಎಲ್ಲಿಗೆ ಹೋಗಲ್ಲ.
ಎಲ್ಲೂ ಹೋಗಂಗಿಲ್ಲ ನಿನ್ಗೆ.
ಕೇಳಿ. ಅಲ್ಲಿ ಸರ್ ಕೇಳ್ತಾರೆ, ಹೇಳಿ ಅಷ್ಟೇ.
ಗದಗಂತೆ ಇದ್ದಲ್ಲ, ಹಾವೇರಿ ಇದೆ,
ಸರ್, ನಮ್ಮ ಊರು ಸರ್.
ಇಲ್ಲಂಗ್ ಬಂದಿದ್ಯಾ ಮತ್ತೆ? ಪ್ರಿಸ್ಕ್ರಿಪ್ಷನ್ ಕೊಡು ಅಂದ್ರೆ ಕೊಡಲ್ಲ. ಹೇಳಿದ್ರ? ಕರೆದ್ರ CPIಗೆ?
ಹಾಂ ಸರ್.
ಕುತ್ಕೋ ಕುತ್ಕೋ.
ಆಯ್ತು ಸರ್.
ಎಷ್ಟಾಗತ್ತೆ? ಏನೇನಿದೆ ನಿಮ್ದು ಎಲ್ಲ ಡಾಕ್ಯುಮೆಂಟ್ಸ್ ಕೊಡು. ಇದು ತೆಕ್ಕೊಳ್ಳಪ್ಪ ಇದು.
Okay sir.
ನಾನು ಅಂಗಡಿ ನಡೆಸ್ತೀವನ್ನಲ್ಲ. ಮಾತ್ರೆ ಎಲ್ಲಿಂದ ತಂದೆ ನೀನು? ಮಾತ್ರೆ ಎಲ್ಲಿಂದ ತಂದ್ರಿ?
ಶಿವಮೊಗ್ಗ ಸರ್.
ಆ ವಿತೌಟ್ ಪ್ರಿಸ್ಕ್ರಿಪ್ಷನ್ ಎಲ್ಲಿಂದ ತಂದ್ರಿ ಇಷ್ಟು ಮಾತ್ರೆನಾ? ವಿತೌಟ್ ಪ್ರಿಸ್ಕ್ರಿಪ್ಷನ್ ಇಷ್ಟು ಮಾತ್ರೆ ಎಲ್ಲಿಂದ ತಂದ್ರಿ?
ಶಿವಮೊಗ್ಗ.
ಯಾರು ಕೊಟ್ರು ನಿಮ್ಗೆ? ನಿಮ್ಗೆ ಮಾತ್ರೆ ಯಾರು ಸಪ್ಲೈ ಮಾಡ್ತೀಯಾರ? ಜನರು ಜೀವ ಜೊತೆ ಆಟ ಆಡಕ್ಕ ಇರೋದು?
ಇಲ್ಲ ಸರ್.
ಏನೋ ಒಂದು ಮಾತ್ರೆ ಕೊಡ್ತಾರೆ, ಹಳ್ಳಿಯವ್ರು ಬರ್ತಾರೆ, ಏನೋ ಒಂದು ಮಾತ್ರೆ ಕೊಟ್ಟು ಇಂಜೆಕ್ಷನ್ ಚುಚ್ಚಿ ಕಳಿಸ್ಬಿಡೋದು.
ನನಗೆ ಇಂಜೆಕ್ಷನ್ ತೆಗೆದಿದ್ರು ಅಲ್ಲಿ.
ಆ
ನನಗೆ ಇಂಜೆಕ್ಷನ್ ತೆಗೆದಿದ್ರು.
ಕಾಲ್.
ಇದೇನಾ?
ಹಾಂ.
ಎಷ್ಟು ಜನರಿಗೆ ಚುಚ್ಚಿದ್ಯಾ ಸೇಮ್ ಇಂಜೆಕ್ಷನ್ ಅಲ್ಲಿ?
ಇಲ್ಲ ಸರ್.
ಈ ಮಾತ್ರೆಗಳು ಎಲ್ಲಿಂದ ಸಪ್ಲೈ ಆದ್ವು ನಿಂಗೆ?
ಶಿವಮೊಗ್ಗ ಸರ್.
ವಿತೌಟ್ ಪರ್ಮಿಷನ್ ತಗೊಂಡ್ಬಂದಿದ್ಯಾ ಅಲ್ಲಿಂದ?
ಅಲ್ಲಿಂದ ಹೆಂಗೆ ಕೊಡ್ತಾರಪ್ಪ ನಿನ್ನ ಸಪ್ಲೈ?
ಹಾಂ.
ಫಾರ್ಮಾ ಯಾವ ಫಾರ್ಮಾ?
ಫಾರ್ಮಾ ಯಾವ ಫಾರ್ಮಾ ಕೊಡು.
ಯಾವ ಫಾರ್ಮಾದಲ್ಲಿ ಕೊಡು.
ಕೊಡು ಕೊಡು ಕೊಡು, ಯಾವ ಫಾರ್ಮಾ ಕೊಡು.
ಅವ್ರು ನಿನ್ಗೆ ಕೊಟ್ಟಿದ್ರು, ನಿನ್ಗೆ ಕೊಟ್ಟಿರ್ತಾರಲ್ವಾ?
ತೆಗಿ.
ತಂದಲ್ಲ ಸರ್, ಇಲ್ಲ.
ಹಾಂ,
ಇಲ್ಲಿ ತಂದಿಲ್ಲ ಸರ್.
ನೀನು ಫಾರ್ಮಾದಲ್ಲಿ ತೊಗೊಂಡ್ರೆ ನೀನು ಎಷ್ಟು ಅಂತ ಹೇಳ್ಬಿಟ್ಟು ಕೊಡ್ತಾರಲ್ಲಿ.
ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ, ನಾನು ಸಿಗ್ನಲ್ ಸಿಗ್ತಾ ಇಲ್ಲ.
ಏನೇನು ತೊಗೊಂಡಿದ್ದೀಯ ಅಂತ ಬಿಡು.
ಅಲ್ಲ ಸರ್, ನಾನು ಇದು
ಕಸ್ಟಮರ್ ಇರ್ತಾರೆ.
ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಬ.
ಮಾಡ್ತೀನಿ ಸರ್, ಇನ್ಮೇಲೆ ಇದು ಮಾಡ್ತೀನಿ ಸರ್.
ಏನ್ ನಿನ್ ಮೇಲಿಂದ ನನ್ನ ಮಗನೇ ಎಷ್ಟು ಜನ ಸಾಯಿಸಿದ್ಯಾ ಹಾಗಾದ್ರೆ ಊರಲ್ಲೆಲ್ಲ?
ಇಲ್ಲ. ಇಲ್ಲ ಸರ್, ನಾನು ಇನ್ನೂ ಏನು ಇದು ಮಾಡಲ್ಲ ಸರ್.
ಏನ್ ಇದ್ ಮಾಡ್ಬೇಡ ನೀನು. ಬಾ, ನಿಮ್ಮಂತವ್ರಿಂದಾನೆ ಈಗ ಹಾಳಾಗ್ತಿರೋದು.
ಮಾಡಲ್ಲ ಸರ್. ಇಲ್ಲ ಸರ್, ನಾನು ಮಾಡಲ್ಲ ಸರ್.
ಯಾರೋ ಹಳ್ಳಿಯವ್ರು ಬರ್ತಾರೆ, ಅವ್ರಿಗೆ ಏನೋ ಒಂದು ಚುಚ್ಬಿಡೋದು, ಯಾವ್ದೋ ಒಂದು ಮಾತ್ರೆ ಕೊಟ್ಟು ಹೋಗೋದಲ್ಲ ನಿಂದು.
ಇಲ್ಲ ಸರ್, ನಾನು ಮಾಡಲ್ಲ ಸರ್.
ನಿಮ್ಮದು
ಇಷ್ಟು ದಿನ ಮಾಡಿರೋದೇನು ಮತ್ತೆ?
ಇಲ್ಲ ಸರ್, ಮಾಡಲ್ಲ ಮಾಡಲ್ಲ ಸರ್ ನಾನು.
ನೋಡಿ ಮಾತ್ರೆ ನೋಡಿ ಹಿಂಗ್ ಹೇಳ್ಕೊಂಡು.
9488080
ನಿಲ್ಲಿಸ್ತೇನೆ ಸರ್ ನಾನು.
ಏನ್ ನಿಲ್ಲಿಸ್ತೀಯಾ? ಈಗವರೆಗೂ ಮಾಡಿರೋದು ಒಪ್ಕೊಳ್ತಿದ್ಯಾ ಹಾಗಾರೆ?
3235 3235.
ಇಲ್ಲ ಸರ್.
ಆಯ್ತು ಬಾ, ನಿನ್
ಇಲ್ಲ ಸರ್, ನಿಲ್ಲಿಸ್ತೇನೆ.
ಪೊಲೀಸ್ ಬರ್ಲಿ.
Okay sir.
ಇಲ್ಲ ಸರ್, ನಿಲ್ಲಿಸ್ತೇನೆ ಸರ್.
ಏನ್ ನಿಲ್ಲಿಸ್ತೀಯ ನೀನು?
ಇದೊಂದು ಸಲ ಇದು ಮಾಡಿಕೊಡಿ ಸರ್.
ಇದೊಂದ್ಸತಿ ಅಲ್ಲ, ಜೀವ ಒಂದ್ಸತಿ ಇರುತ್ತೆ, ಎಷ್ಟ್ ಸತಿ ಬರುತ್ತೆ ನಿಂಗೆ?
ಇಲ್ಲ ಸರ್, ನೀವು ಮಾಡಲ್ಲ ಸರ್.
ಸರ್ ನಮಸ್ತೆ ಸರ್, ನಮಸ್ತೆ ಸರ್.
ಜೀವನ ಏನ್ 10 ಸತಿ ಬರತ್ತಾ?
ಮಾಡಲ್ಲ ಸರ್ ನಾನು.
ಇಲ್ಲಿ ಟ್ರಾಫಿಕ್ ಪಿಎಸ್ಐ ನಾವು ಇಲ್ಲೇ
ಏನ್ ಮಾಡಲ್ಲ? ಈಗವರೆಗೂ ಮಾಡಿರೋದು
ಅಲ್ಲ ಸರ್,
ಇದ್ವಿ.
ಎಷ್ಟ್ ಜನರು ಕೊಂದಿದ್ಯಾ?
ನಿಲ್ಲಿಸ್ತೇನೆ. ಇಲ್ಲ ಸರ್, ನಾನು ಏನಂತ ಯಾವುದು ಇದು ಆಗಿಲ್ಲ ಸರ್.
ಒಂದು ಕೋಟಾ ಡಾಕ್ಟ್ರು
ಏನ್ ಯಾವ್ದಿದಾಗಿಲ್ಲ? ನಿನ್ ಸರ್ಟಿಫಿಕೇಟ್ ಇಲ್ದೆ, ಲೈಸೆನ್ಸ್ ಇಲ್ದೆ ಹೆಂಗ ನಡೆಸ್ತಿದ್ಯಾ?
ಕೋಟಾ ವೈದ್ಯರನ್ನ ಇದು ಮಾಡಿದ್ವಿ, ಬಂದು
ಇಲ್ಲ ಸರ್, ನಿಲ್ಲಿಸ್ತೇನೆ, ಏನಿಲ್ಲ.
ಏನ್ ನಿಲ್ಲಿಸ್ತೀಯಾ? ಎಷ್ಟ್ ದಿನದವರೆಗೂ ಮಾಡಿರೋದು? ಎಷ್ಟ್ ಚಾರ್ಜ್ ಮಾಡ್ತೀಯ ಜನರ ಹತ್ರ?
ಹೌದಾ?
ಇಲ್ಲ ಸರ್, ನಾನು ಮಾಡಲ್ಲ ಸರ್.
ನೀವು ಸಾಹೇಬರು ಅದಕ್ಕೆ ಇಲ್ಲಿ ಇದಾಗುತ್ತೆ.
ಏನ್ ಮಾಡಲ್ಲ? ಇಂಜೆಕ್ಷನ್ ಕೊಡ್ತೀಯ ಹಂಗಂತಂದ್ರೆ ಏನ್ ನಿಂದು ಲೆಕ್ಕ?
ಇಲ್ಲ ಸರ್, ನಾನು ಮಾಡಲ್ಲ.
ಹೌದಾ?
ನಿನ್ ಲೈಸೆನ್ಸ್ ಎಲ್ಲ ಇದೆ ನಿಂದು?
ಸರಿ,
ಇದೆ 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 ಸರ್.
KMC licence ಎಲ್ಲಿದೆ ನಿಂದು? ಆಯ್ತು ಕೊಡು, ಕೊಟ್ಟು ಎಲ್ಲಾದ್ರೂ ಪ್ರೊಡ್ಯೂಸ್ ಮಾಡು.
ಸರಿ, ಬಂದು ಕಳಿಸಿ, ಸಾಹೇಬ್ರು ಕೊಡ್ತೀವಿ ಸರ್.
ಇಲ್ಲ ಸರ್.
ಕೊಡಿ.
ಕಳಿಸಿ ಕಳಿಸಿ, ಸಾಹೇಬ್ ಮಾತಾಡ್ತಾರಂತೆ.
ಮಜರ್ ಮಾಡಪ್ಪ ಪೇಪರ್ ತಗೊಂಡು.
ಓಕೆ.
ಹಲೋ, ಇವರೇ
ಇಲ್ಲ ಸರ್, ಇದೊಂದು ಸಲ ಅಡ್ಜಸ್ಟ್ ಮಾಡಿಕೊಡಿ ಸರ್.
ಸ್ಟಾಫ್ ಕಳಿಸಿ. ಇವನ್ ಫೇಕ್ ಡಾಕ್ಟರ್ ಇವನು, ಪ್ರಿಸ್ಕ್ರಿಪ್ಷನ್ ಇಲ್ಲ ಏನೂ ಇಲ್ಲ, ಕೇಸ್ ಹಾಕ್ಬೇಕು.
ಇಲ್ಲ ಸರ್.
ನಮ್ಮವರು ಮಾಜರ್ ಮಾಡ್ತಾರೆ, ನಿಮ್ಮವರು ಮಾಡಿಬಿಟ್ಟು ಇವನಿಗೆ you take him under.
ಸರ್. ಇಲ್ಲ ಸರ್, ನಿಲ್ಲಿಸ್ತೇನೆ ಸರ್ ನಾನು.
ಹಾಂ, ಏನು ನಿಲ್ಲಿಸ್ತೀ? ಆಯ್ತು ಬನ್ನಿ. ಏನು ನಿಲ್ಲಿಸ್ತೀಯ ನೀನು?
ಕೈ ಮುಗಿತು ಸರ್.
ಏನು ಕೈ ಮುಗಿತೀಯಾ? ಕೈ ಮುಗ್ದಲ್ಲ, ಕಾಲು ಮುಗಿದ್ರು ಏನು ಮಾಡಿದ್ರು ಇಲ್ಲ ನಿನಗೆ.
ಇಲ್ಲ ಸರ್, ಇದೊಂದು
ಇವರು
ನಿಮ್ಮಂಥವ್ರಿಂದಾನೇ ಜೀವ ಹೋಗೋದು ಪಾಪ.
ಇಲ್ಲ ಸರ್, ಇದೊಂದು ಸಲ.
ಹಳ್ಳಿನಲ್ಲಿ ಎಲ್ಲೋ ಪಾಪ ಏನೋ ಇರ್ತಾರೆ, ಏನೋ ಮಾತ್ರೆ ಕೊಟ್ಬಿಡೋದು.
ಗಿರೀಶ್ ನಂಬರ್ ಐತಾ?
ಇಲ್ಲ ಸರ್, ಇದೊಂದು ಸಲ ಅವಕಾಶ ಇಲ್ಲ
ಗಿರೀಶ್ PHO
ಎರಡೆರಡು ಸತಿ ರೆಡ್ ಹ್ಯಾಂಡ್ ಹಾಕ್ಸಿ
ಸರ್.
PHO number ಐತಾ?
ಹಾಕೊಂಡಿದ್ಯಾ.
ಇಲ್ಲ ಸರ್.
ಒಂದ್ಸತಿ ತಹಸೀಲ್ದಾರ್ ಏನೋ ನೋವು ಅಂತ ಬಂದ್ಯಾ, ನನಗೂ ಕೊಟ್ಟಿದ್ಯಾ, ಅದನ್ನು ವಿಡಿಯೋ ಇದೆ ನನ್ನ ಹತ್ರ. ನನಗೆ ಕೊಟ್ಟಿರೋ ಮಾತ್ರೆದು ವಿಡಿಯೋ ಇದೆ ನನ್ನ ಹತ್ರ.
ಇಲ್ಲ ಸರ್. ಇಲ್ಲ ಸರ್, ನಾನು ಯಾವಾಗಲೂ ಕೊಟ್ಟಿಲ್ಲ ಸರ್.
ಏನ್ ಕೊಟ್ಟಿಲ್ಲ, ಇದೆ ನನ್ನ ಹತ್ರ ಎಲ್ಲದನ್ನು.
ಇಲ್ಲ ಸರ್.
ಕುತ್ಕೋ ಕುತ್ಕೋ,
ಇಲ್ಲ ಸರ್. ಇಲ್ಲ ಸರ್.
ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಮುಗೀತು ನಿಂದು ಅಂಗಡಿ ಮುಗೀತು, ಕೇಳ್ಕತಮ್ಮ.
ಇಲ್ಲ ಸರ್.
ಕುತ್ಕೋ ನೀನು ಅಷ್ಟೇ, ಕುತ್ಕೊಳ್ಳಯ್ಯ.
ಇಲ್ಲ
ಏನು ಇಲ್ಲ, ನೀ ಇವತ್ತು ಜೈಲ್ಗೆ ಹೋಗ್ತೀಯ ಅಷ್ಟೇ.
944 85
ಒಳಗೆ ಕುತ್ಕೋ ನೀನು ಅಷ್ಟೇ.
ಇಲ್ಲ ಸರ್, ನಾನು ಇದು ಮಾಡಿಕೊಡ್ತೀನಿ ಸರ್.
ಏನ್ ನೀನ್ ಕುತ್ಕೋ ನೀನು, ಕುತ್ಕೊಳ್ಳಯ್ಯ ಸಾಕು.
45.